ತೆಗೀರಿ ಫಸ್ಟ್ ಅದನ್ನ, ರಿಮೂವ್ ಮಾಡಿ ಅದನ್ನ, ರಿಮೂವ್ ತೆಗೀರಿ ಅದನ್ನ ಮೊದ್ಲು.
ಕಿಚ್ಬೇಡಿ ಅಣ್ಣ, ಕಿಚ್ಬೇಡಿ. ವಿಡಿಯೋ ಕ್ಲೋಸ್ ಮಾಡಿ.
ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕವಾದ ಜಾಗನ ಹೇಳಿ ಸರ್.
ಹೌದು, ಇವರು ಇಲ್ಲಿ ಹೋಟ್ಲಿಗೆ ಬರೋ
ಯಾರೋ ಯಾವ ಯಾವ ಊರವ್ರು ಇವರು? ಎಲ್ಲಿ ಅವ್ರು ಇವರು?
ಇಲ್ಲ, ಇವರು ಇದೆಲ್ಲ ಅಡ್ಡ
ಎಲ್ಲಿ ಅವ್ರು ಇವರು?
ಬ್ಯಾಂಗ್ಳೂರೇ,
ಹಾಕಿ, ಇದೆಲ್ಲ
ಹಾ, ತೆಗೀರಿ ಇದನ್ನ ಮೊದ್ಲು.
ಬೆಂಗಳೂರು, ಬೆಂಗಳೂರೇ.
ಸರಿ, ತೆಗೀರಿ ಮೊದಲು ಇದನ್ನ. ಇದು ನಿಮಗ್ ರೈಟ್ಸ್ ಇಲ್ಲ.
ಹಂಡ್ರೆಡ್ ಇಯರ್ಸ್ ಆಯ್ತು ನಮ್ಗೆ.
ನೀ ಎಷ್ಟು ವರ್ಷನಾರಾಗಪ್ಪ, ಇದನ್ನ ತೆಗೀದು ಫಸ್ಟ್.
ಹಂಡ್ರೆಡ್ ಏನ್ ಯಾವ ಎಲ್ಲಿಂದ ಅಂತ ಕೇಳ್ಬೇಡಿ ನನ್ಗೆ.
ತೆಗೀರಿ ಇದನ್ನ. ಏ
ಎಲ್ ಎಲ್ಲಿ ಅಂತ ಕೇಳ್ಬೇಡಿ ನಂಗೆ.
ಏನ್ ಹೇಳ? ಬಿಡಪ್ಪ, ಇದನ್ನ ತಗೊಂಡ್ ಮುಟ್ಬೇಡ, ಮುಟ್ಬಾರ್ದು.
ನನ್ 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 ಫೇಸ್ ನನ್ ಫೇಸ್ ನನ್ ಫೇಸ್ ರೆಕಾರ್ಡ್ ಮಾಡಬೇಡಿ.
ಇಲ್ಲ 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 ಇಲ್ಲ, ನೀವು ನನ್ನ ಅಲ್ಲ, ನಿಂದ ಅದಕ್ಕೆ ನೀ ಅಡ್ಡಕ್ಕೆ ಬರ್ಬೇಡಪ್ಪ, ಅರ್ಬೇಡ, ಬರ್ಬೇಡ.
ಹಾ, ನೀವು ಬರ್ಬೇಡಿ, ನೀವು ಬರ್ಬೇಡಿ, ನೀವು ಬರ್ಬೇಡಿ.
ಅಲ್ಲ, ನೀನ್ ಬಂದ್ ನೀನ್ ನಿಂತ್ಕೋ ಸೈಡ್ಗೆ. ನಾನು ನಾವು ನಮ್ ಪರಿಚಯ ನಿನ್ಗಿಲ್ಲ.
ಹಾಕಿರೋದು ನೀವು ಇದು
ಹಿಂದಕ್ ನಿಂತ್ಕೋ, ಹಿಂದಕ್ ನಿಂತ್ಕೋ, ನೀನ್ ಹಿಂದಕ್ ನಿಂತ್ಕೋ, ನೀನ್
ಏ, ನೀವು ನಮ್ಗೆ ಏನಿಲ್ಲ ಅಮ್ಮ, ನೀವ್ ಹೋಗಿ.
ಏನು ಆದಿತ್ಯ
ಹಿಂದಕ್ ನಿಂತ್ಕೋ, ನೀನ್ ನಿಂತ್ಕೋ.
ನಾನು ಯಾಕೆ ಹೋಗ್ಬೇಕು?
ಏನ ನೀನ್ ನಾನ್ಯಾಕ್ ಹೋಗ್ಬೇಕು?
ನಾನು ಯಾಕೆ ಹೋಗ್ಬೇಕು?
ಸರ್
ರೆಕಾರ್ಡ್ ಮಾಡಬೇಡಿ.
ಹಾ, ನೀನ್ ರೆಕಾರ್ಡ್ ಅಡ್ಡ ಬರಬೇಡಪ್ಪ, ನೀನ್ ನಿಂತ್ಕೋ ಹಿಂದು.
ಅದ್ ಅದ್ ಮಾಡ್ಬೇಕು, ಅದ್ ಮಾಡಿ, ಅದ್ ಮಾಡಿ.
ನೀನ್ ಎಲ್ಲಿಂದನೋ ಬಂದ್ ನೀನ್ ಎಲ್ಲಿಂದನೋ ಬಂದ್ ಆಟ ಆಡ್ಬೇಡಪ್ಪ ಇಲ್ಲಿ.
ಹೋಗಿ ಸರ್ ನೀವು.
ಮಾರ್ವಾಡಿ ಮಾರ್ವಾಡಿ ಆಟಗಳು ನನ್ನ ಹತ್ರ ಬೇಡ.
ಮಾರ್ವಾಡಿ ಇಲ್ಲ ನಾವು.
ಅರ್ಥ ಆಗ್ತಾ ಇದ್ಯಾ? ಹಾ, ಮಾತಾಡು ಮಾತಾಡು ಮಾತಾಡಾಯ್ತು.
ಹಾ, ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
Sir, Marwari ಗಿರ್ವಾಡಿ ಅಂತ
Don't touch my phone. ನನ್ ಫೋನ್ ಹಂಚ್ಬಾರ್ದು, ಬೇಡ.
ಹಾ, then then don't come over here and act like hooligan.
ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕಿದ್ರಿ ನೋಡಿ ಸ್ನೇಹಿತರೆ. ಇದು ಪಬ್ಲಿಕ್, ಇದು ಪಬ್ಲಿಕ್, ಇದು ಜಾಗ, ಇದು ಇವ್ರ ತಾತನ ಮನೆ ಅನ್ನೋ ತರ ಇದನ್ನ ಹಾಕೊಂಡ ತೆಗೀರಿ ಮೊದ್ಲು ಇದನ್ನ.
ನಿಮ್ಮನೇನಾ?
ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ, ನಿಂದು ಅಲ್ಲ, ನಂದು ಅಲ್ಲ, ನಿಂದು ಅಲ್ಲ.
ನಿಮ್ಮನೇನಾ? ನಿಮ್ಮನೇನಾ?
ನಿನಗೆ ಈಗಲ್ಲ, ಒಂದು ದಿನ ಒಂದು ದಿನ ತೋರಿಸ್ತೀನಿ, ನಾನ್ ತೋರಿಸ್ತೀನಿ.
ಹೋಗಿ ಸುಮ್ನೆ. ಹೋಗಿ ಸುಮ್ನೆ.
ತೋರಿಸಿ ಸರ್, ತೋರಿಸಿ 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 ತೋರಿಸಿ.
ಹೂ ಹ್ಯಾಮ್ ಹೈ, ನಾನ್ ಯಾರು ಅನ್ನೋದನ್ನ ತೋರಿಸ್ತೀನಿ, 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 ತೋರಿಸ್ತೀನಿ.
Hundred people have seen like you.
ನಮಸ್ಕಾರ
ತೆಗೀರಿ ಅದನ್ನ, ತೆಗೀರಿ ಫಸ್ಟ್, ತೆಗೀರಿ, ತೆಗೀರಿ ಅದನ್ನ ಮೊದ್ಲು, ಮೊದ್ಲು ಅದನ್ನ ತೆಗೀರಿ.
ಸರ್. ನಮಸ್ಕಾರ.
ನೀವು ನಮಸ್ಕಾರನು ಬೇಡ, ನಿಮ್ ನೀವು ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಹುಟ್ಟು ಬೆ ಹುಟ್ಟು ಬೆಳೆದಿರೋದು ಈ ಊರು. ಒಂದ್ ನಿಮಿಷ ತಾಳಿ.
ನೀವ್ ಎಲ್ಲಿಯವರಾಗಿ ನನ್ನ ಪ್ರಶ್ನೆ ಇಷ್ಟೇ.
ಹಾ,
ಸರ್, ಈಗ ನೋಡಿ
ಒಂದ್ ನಾನು ಒಂದ್ ನಿಮಿಷ ಇರ್ರಿ,
ನಾವು
ನಮ್ಗೆ ಸರ್, ನಮ್ಮ
ಏನಾಯ್ತು?
ಒಂದ್ ನಿಮಿಷ ಇರ್ರಿ,
ಮಾರ್ವಾಡಿ
ಮನೆ ಮುಂದೆ
ನನ್ನ ಪ್ರಶ್ನೆ ಇಷ್ಟೇ.
ಗಿರ್ವಾಡಿ ಏನು?
ಏನದು?
ಹಾ, ಏನದು?
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಏನದು
ಹಾ, ನಿಮ್ ಹೆಸರೇನು ಸರ್?
ಏನ್ ಹೇಳಿ?
ನಿಮ್ ಹೆಸರೇನು?
ಮಾರ್ವಾಡಿ ಏನಾಡಿ ಏನು?
ಹೌದು
ಯಾಕೆ?
ಸರ್, ಏನ್
ಹೌದು
ಅದ್ ಯಾಕೆ?
ಮಾರ್ವಾಡಿ ಅಂತ ಯಾಕೆ ಹೇಳ್ತೀರಾ
ಹೌದು,
ಅದ್ ಯಾಕೆ
ನೀವು?
ನಾನ್ ಹೇಳ್ತಾ ಇರೋದು ನೀವು ಗಾಂಚಲಿ ತೋರಿಸ್ತಾ ಇದ್ದಾರಲ್ಲ ಅಷ್ಟೊತ್ತಿಂದ.
ಯಾಕೆ? ಏನ್ ಏನ್ ಗಾಂಚಿಲಿ ಏನ್ ಗಾಂಚಿಲಿ
ಗಾಂಚಲಿ? ಗಾಂಚಲಿ.
ತೆಗೀರಿ ಇದನ್ನ ಫಸ್ಟ್, ತೆಗೀರಿ ಫಸ್ಟ್ ಇದನ್ನ, ಫಸ್ಟ್ ತೆಗೀರಿ ಇದನ್ನ, ತೆಗೀರಿ ಇದನ್ನ ಫಸ್ಟ್.
ತೋರಿಸಿದ್ವಿ? ಏನ್ ಗಾಂಚಿಲಿ ತೋರಿಸಿದ್ವಿ? ಏನ್ ಗಾಂಚಿಲಿ ಏನ್ ಗಾಂಚಿಲಿ ತೋರಿಸಿದ್ವಿ? ಏನ್ ಗಾಂಚಿಲಿ ತೋರಿಸಿದ್ವಿ?
ನೀವು ಇದನ್ನ ತೆಗೀರಿ ಅಂತ ಹೇಳ್ದ ತಾನೆ, ಇದನ್ನ ಹೇಳ್ದ ತಾನೆ ತೆಗೀರಿ ಅಂತ ಹೇಳಿ, ಇದನ್ನ ತೆಗೀರಿ ಅಂತ ಹೇಳ್ದ ತಾನೆ.
ನೀವ್ ತೋರಿಸ್ತಾ ಇದ್ದೀರಿ ಗಾಂಚಿಲಿ, ನಾವೇನು ಗಾಂಚಿಲಿ ತೋರಿಸ್ತಾ ಇಲ್ಲ. ನಾವು ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ಆವಾಗಿಂದ.
ಏನ್ ನಾಟಕ ಆಡ್ತಾ ಇದ್ದೀರಾ?
ಮರ್ಯಾದೆ
ನಾಟಕ ಆಡ್ತಾ ಇದ್ದೀರಾ? ಏ, ನಾಟಕ ಆಡ್ತಾ ಇದ್ದೀರಾ? ತೋರ್ ಆಯ್ತು, ಮಾತಾಡು ಮಾತಾಡು ಮಾತಾಡು, ನೀ ಮಾತಾಡು, ಗೊತ್ತಾಯ್ತು?
ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು. ಮರ್ಯಾದೆಯಿಂದ ಸರ್, ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು.
ತೆಗೀರಿ ಫಸ್ಟ್ ಇದನ್ನ.
ನೀವೇ
ಇದು ಒಂದ್ ನಿಮಿಷ, ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು?
ಸರ್, ನಮ್ಮ ಮನೆ ಮುಂದೆ ನಮ್ಮ ಮುಂದೆ ಸರ್, ಒಂದ್ ನಿಮಿಷ
ಈ ಪ್ಲೇಸ್ ಯಾರ್ದ್ರಿ?
ದೊಡ್ಡ
ಇದು ಯಾರ್ದಿದು?
ಆರಾಮ, ಒಂದ್ ನಿಮಿಷ.
ಇದು ಯಾರ್ದು ಪ್ಲೇಸ್ ರೇ?
ನಾವ್ ಇರೋದು ಈ ಊರಲ್ಲಿ.
ನೀವ್ ನಾವ್ಯಾರು?
ಏನದು?
ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ, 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 ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ.
ನಾವು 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 ಇಲ್ಲಿ ನಾವಿಲ್ಲಿ ಹುಟ್ಟಿದ್ದು ಬೆಳೆದಿದ್ದು ನಾವು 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 ಇಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಸರ್, ನಾವು ಇಲ್ಲಿನೇ
ಆ, ನಾವಿಲ್ಲಿ
ಇದು ಫಸ್ಟ್ ಆಫ್ ಆಲ್ ತೆಗೀರಿ ಇದು, ಫಸ್ಟ್ ತೆಗೀರಿ ಇದನ್ನ.
ಹುಟ್ಟಿದ್ದು, ನಾವೇ ಬೆಳೆದಿದ್ದು ಇಲ್ಲಿ. ಅರ್ಥ ಆಯ್ತಾ?
ಸ್ನೇಹಿತರೆ, ಜಾಗ ನೋಡಿ, ಪಬ್ಲಿಕ್ ಪ್ಲೇಸ್ ಇದು.
ನಮ್ ಪಾರ್ಕಿಂಗ್ ಅಲ್ಲಿ ಹಾಳ್ ಮಾಡ್ತೀರಾ, ರೋಡ್ ಹಾಳ್ ಮಾಡ್ಬಿಟ್ಟು ಇವತ್ತೇನ್ ಮಾತಾಡ್ತೀರಾ?
ಯಾರು ಇಟ್ಟಿಲ್ಲ, ಇವರೇ ಇಟ್ಟಿರೋದು.
ಕಂಪ್ಲೇಂಟ್ ಕೊಡ್ಬೇಕಾ? ಕೊಡಿ ನನ್ ಮೇಲೆ, ಕೊಡಿ.
ನಾವ್ ಯಾರು ನಮಗೆ ಕೇಸು ಬೇಡ, ಕೇಸು ಬೇಡ, ಏನು ಬೇಡ.
ಸ್ನೇಹಿತರೆ, ಇದು ಬಂದು ಒಂದು ಪಬ್ಲಿಕ್ ಜಾಗ ನೋಡಿ ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ.
ಪಬ್ಲಿಕ್ ಜಾಗದಲ್ಲಿ ಎಲ್ಲ ಏನು
ನೀವೇ ನೋಡ್ತಾ ಇದ್ದೀರಲ್ಲ, ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ. ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ನಿಮ್ದು ಆಸ್ತಿ ಇದು, ಇದು ಯಾರ್ದು ಅದು, ಇದು ಯಾರ್ದು ಜಾಗ ಯಾವ್ದು? ನನ್ಗೆ ಆನ್ಸರ್ ಇಷ್ಟ.
ನಿಮ್ದು ಆಸ್ತಿ ಮತ್ತೆ ನಾವು ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇಲ್ಲ ನಮ್ದಿಲ್ಲ ಅಂತ.
ಇವತ್ತು ನಂದು ಅಲ್ಲ, ನಿಮ್ದು ನಿಮ್ದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ಸಾರ್ವಜನಿಕರ ತಾನೇ ಇದು.
ನಮ್ದಿಲ್ಲ, ನಮ್ದು ಇಲ್ಲ ಸರ್.
ಇದು ಸಾರ್ವಜನಿಕರ ತಾನೇ.
ಏನಾಗತ್ತಂದ್ರೆ ಸರ್, ಒಂದ್ ನಿಮಿಷ ಕೇಳ್ತೀರಾ ಸರ್?
ಒಂದ್ ನಿಮಿಷ ಪ್ಲೀಸ್. ಇದು ಜಾಗ ಯಾರ್ದು?
ದಯವಿಟ್ಟು ನೀವು ಕೇಳ್ತೀರಾ ಸರ್?
ಜಾಗ ಯಾರ್ದು ಇದು? ಈ ಜಾಗ ಯಾರ್ದು ಸರ್ ಇದು?
ಸರ್, ಪಬ್ಲಿಕ್ ಬಟ್ ನಮ್ಗೆ ಹೋಗೋದು ಹೋಗೋದು ಬರಕ್ಕೆ ಕೇಳ್ತೀರಾ?
ಪಬ್ಲಿಕ್ ಆದ್ಮೇಲೆ ಒಂದ್ ಹಾ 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 ಯಾರ್ದು?
ದಯವಿಟ್ಟು ಒಂದ್ ಮಾತು ಕೇಳ್ತೀರಾ? ಈ ರೆಸ್ಟೋರೆಂಟ್ ಇಂದ ನಮ್ಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಸರ್.
ನೀ ಅದನ್ನ ಆ ಪ್ರಾಬ್ಲಮ್, ಒಂದ್ ನಿಮಿಷ, ಆ ಪ್ರಾಬ್ಲಮ್ಗೋಸ್ಕರ ಆ ಪ್ರಾಬ್ಲಮ್ಗೋಸ್ಕರ ಆ ಕೇಳ್ರಿ.
ನಮ್ಗೆ ಹದಿನೈದು ವರ್ಷ ಹದಿನೈದು ವರ್ಷ ಹದಿನೈದು ವರ್ಷ ಇಂದ sir, I am staying over here. ನಾನು ಇಲ್ಲಿ ಸೆವೆಂಟಿ ನೈನ್ ಸೆವೆಂಟಿ ನೈನ್ ಇಂದ ನಾನು ನೈನ್ಟೀನ್ ಸೆವೆಂಟಿ ನೈನ್ ಇಂದ ನಾನು ಇಲ್ಲಿ ಇರ್ತಾ ಇರೋದು.
ನಿಮ್ಗೆ ಅಸಲಿ ಪಿಕ್ಚರ್ ಇವತ್ತಲ್ಲ, ನಾಳೆ ತೋರಿಸ್ತೀನಿ ನಾನು.
ಹಾ
ನಾನು ಫಸ್ಟ್ ಆಫ್ ಆಲ್ ಫ್ಯಾಮಿಲಿ ಜೊತೆ ಬಂದಿರೋದ್ರಿಂದ ನೀವು ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಬ್ರದರ್.
ಸರ್, ನಾವು ಫ್ಯಾಮಿಲಿ ಅವರು ಸರ್, ನಾವು ಫ್ಯಾಮಿಲಿ ಅವ್ರು. ನಾವೇನ್ ಓ
ವೆಲ್ ಮೀಟ್, ನಾಳೆನೇ ಮೀಟ್ ಮಾಡ್ತೀನಿ, ತಲೆ ಕೆಡ್ಸ್ಕೋಬೇಡ. ಶೇಕ್ ಹ್ಯಾಂಡ್ ನಾನೇ ಕೊಡ್ಲಿ ನಿನ್ಗೆ, ನಾನೇ ನಿನಗ್ ಶೇಕ್ ಹ್ಯಾಂಡ್ ಕೊಡ್ಲಿ.
ಸರ್ ಸರ್ ಸರ್, ಇದೆಲ್ಲ ನನ್ಗೆ ಧಮಕಿ ಕೊಡ್ಬೇಡಿ ನೀವು.
ನಾನು ಧಮ್ಕಿ ಕೊಡ್ತಾ ಇರೋದಲ್ಲ, ಆತ ಹೇಳ್ದಲ್ಲ.
ಧಮಕಿ ಕೊಡ್ಬೇಡಿ ನಮ್ಗೆ. ನಮ್ಗೆ ಧಮಕಿ ಕೊಡ್ಬೇಡಿ.
ಏನ್ ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ? ಆಯ್ತು, ನೀವೇನ್ ಮಾಡ್ತೀರಾ?
ನೀವ್ ಮಾಡಿ, ನೀವ್ ಮಾಡಿ, ಮತ್ತೆ ನಾವ್ ಮಾಡ್ತೀವಿ.
ನೀವೇನ್ ಮಾಡ್ತೀರಾ? ಆಯ್ತು ಬಿಡಿ ಬಿಡಿ, ಒಂದ್ ನಿಮಿಷ ಬಿಡಿ.
ನೀವ್ ಮಾಡ್ರಿ ಫಸ್ಟ್, ನೀವ್ ಮಾಡಿ, ನೀವ್ ಮಾಡ್ರಿ ಫಸ್ಟ್, ಮತ್ ಮಾಡ್ತೀವಿ.
ನೀವ್ ಹೇಳ್ತೀರಿ ಆ ಮಾಡ್ತೀರಾ?
ಹಾ, ನೀವ್ ಫಸ್ಟ್ ಮಾಡಿ, ನೀವ್ ಫಸ್ಟ್ ಮಾಡಿ, ಮಾಡಿ.
ಈಗ ಇದು ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ತೆಗಿಯಲ್ಲ ಇದನ್ನ ತೆಗೀರಿ. ಎತ್ತಳ. ಯಾವನ್ಗ ಮಾತಾಡ್ತಾ ಇದ್ದೀರಾ ನೀವು? ಮಾತಾಡ್ತಾ ಇದ್ದೀರಾ ನನಗೆ? ತೋರಿಸ್ತೀನಿ, ವೆಯ್ಟ್ ವೆಯ್ಟ್ ಬೇಡ, ತೆಗೀರಿ ಇದನ್ನ, ತೆಗೀರಿ ಫಸ್ಟ್ ಇದನ್ನ. ಯಾವನ್ ಮನೆ ಏನಾರು ತೆಗೀರಿ. ಯಾವೊಂದು ಮನೆ ಇದು? ಅವ್ರ ಅಪ್ಪಂದ ಇದು ಜಾಗ ಇದು,
ಏ, ಅರ್ಥ ಹೇಳ್ಬೇಡಿ.
ನನ್ನ ಅಪ್ಪಂದರಿ ಇದು.
ನಿಮ್ಮಪ್ಪಂದ ಎಲ್ಲಿದೆ ಹೆಸರು?
ಹೌದು, ನಿಮ್ಮ ಅಪ್ಪಂದ ಅನ್ನೋದಕ್ಕೆ ಎಲ್ಲಿದೆ ಹೆಸರು?
ಎಲ್ಲಿದೆ ಹೆಸರು?
ನಿಮ್ಮ ಹೆಸರಲ್ಲಿದೆ?
ಎಲ್ಲಿ ಹೆಸರು? ಎಲ್ಲಿದೆ ಹೆಸರು?
ಎಲ್ಲಿದೆ ಹೆಸರು? ಎಲ್ಲಿದೆ ನಿಮ್ಮ ಹೆಸರಲ್ಲಿದೆ?
ಎಲ್ಲಿದೆ? ನಾನ್ ಹೇಳ್ದ ನಮ್ದು ಅಂತ? ನಾನ್ ಹೇಳ್ದ ನಮ್ಮಂತ?
ನಾನ್ ಹೇಳ್ದೆ, ನಾನ್ ಹೇಳ್ತಾ ಇರೋದು ತೆಗಿಬೇಕು ಅಂತ ಹೇಳ್ತಾ ಇದ್ದು.
ನಾನ್ ಹೇಳ್ದ ನಾನ್ ಹೇಳ್ದ ನಮ್ದು ಅಂತ?
ನಾನ್ ಹೇಳ್ದೆ ತೆಗಿಬೇಕು ಅಂತ ಹೇಳಿ. ನಾನ್ ಹೇಳ್ತಾ ಇದ್ದೆ ಅಂದ್ರೆ ಮನೆ ಹೆಂಗ್ ಹೇಳ್ತಾರೆ ತೆಗಿಯಲ್ಲ ಅಂತ?
ನಾನ್ ರೀ ನಾನ್ ಹೇಳ್ದ ನಮ್ದಂತ?
ಮಾತಾಡ್ರಿ, ಮಾತಾಡ್ರಿ, ಸೂಪರ್, ಒಳ್ಳೇದು ಮಾತಾಡ್ರಿ, ಮಾತಾಡ್ರಿ, ಬೊಂಬಾಟು, ಅದ್ಭುತ ಮಾತಾಡ್ರಿ.
ಮತ್ತೆ ರೇ ಮಾತು ಹೋಗ್ರಿ ನೀವು.
ಯಾರು ನಾನು?
ಸಿಗತ್ತಲ್ಲ.
ಯೋ, ನೀನ್ ತೆಗಿಯಕ್ ಕೇಳಿದಿದ್ರೆ ಗಾಂಚಾಲಿ ಮಾತಾಡ್ಬೇಡ ನೀನು.
ಏ
ನಾನ್ ತೆಗಿಲ್ಲ ಅಂತ ಹೇಳ್ತೀನಿ. ಏನು ಹೋಗು, ಏನು ಹೋಗು. ಏ ತೆಗಿಯಪ್ಪ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ, ತೆಗೀರಿ.
ಏನು ಏನು ಆಕ್ಚುಲಿ ಮಾತಾಡಿಲ್ಲ ಸರ್ ನಾವು. ನಮ್ಗೆ ತೊಂದ್ರೆ ಆಗತ್ತೆ. ಸರ್.
ಏನ್ ಪ್ರೀತಿ ಇದೆ ನೀವು? ನೀವು ಒಂದ್ ನಿಮಿಷ ಕೇಳು, ನೀನು ದಬಾಯಿಸ್ತೆ, ನೀನು ದಬ ಅವನು ಇವನು ಅನ್ಬೇಡ, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅನ್ಬಾರ್ದು, ಅವನು ಇವನು ಮುಟ್ಟಿಸ್ತಾನೆ.
ನಿಮ್ಗೆ ಏನ್ ಗೊತ್ತ ಹೇಳಿದ?
ರೈಟ್, ಮಾತಾಡ ಮಾತಾಡು ಮಾತಾಡ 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 ಮಾತಾಡಲೇ ಮಾತಾಡ ಮಾತಾಡ ನೀವು ಮಾತಾಡ್ರಿ ಆಯ್ತು. ನಾನು ಆನ್ಸರ್ ತಕೊಳ್ಳಿಲ್ಲ ಅಂದ್ರೆ ತಿಕ್ಕಾ ಗಂಚಲೆ ಗಂಚಲೆ. ಸ್ನೇಹಿತರೆ, ಇವನೆಲ್ಲಿಂದ ಬಂದು ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾರಿಕೇಡ್ಗಳನ್ನ ಒಂದ್ ನಿಮಿಷ ರೋಡ್ ಅಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ದ ನೀವೇ ನೋಡ್ತಾ ಇದ್ದೀರ ನೋಡಿ. ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ಧಮಕಿ. ಈಗಲ್ಲ ನಾನೇನು ಮಾತಾಡಲ್ಲ. ಬಾಪ ಇಲ್ಲಿ ತಗೋ ಇದನ್ನ. ಏ ಇವ್ರ ತಗೊಳ್ಳಿ ಬನ್ನಿ, ಇದನ್ನ ತಗರಿ ಬನ್ನಿ. ಆ ಯಾರ್ದು ಇನ್ಯಾರ್ದು ಅದು? ಇದನ್ನ ಹಾಕಿರೋದು ಯಾರು? ಏ ಬರ್ರಿ ಇಲ್ಲ, ಯಾರು ರೆಸ್ಟೋರೆಂಟ್ ಅವರು? ಏ ಬರ್ರಿ ಇಲ್ಲ, ಯಾರು ರೆಸ್ಟೋರೆಂಟ್ ಅವರ? ಏ ಕರ್ರಿ ಅವ್ರು ಯಾರು ಅವರು?
ಸರಿ ಬಿಡ್ಬೇಡಿ ಇವತ್ತು, ಹರೀರಿ.
ಬರ್ತೀನಿ ಬರ್ತೀನಿ, ಇದು ಪ್ರಾರಂಭ ಮಾಡ್ತೀನಿ, ಬರ್ರಿ. ಸ್ನೇಹಿತರ, ಎಷ್ಟು ಗಾಂಚಾಲಿಗಳು ಮಾಡ್ತಾ ಇದಾರೆ ನೋಡಿ. ಗಾಂಚಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ, ಬ್ಯಾರಿಕೇಡ್ ಇಲ್ಲಿ ಹಾಕೋದಂತೆ. ಇಲ್ಲಿ ನೋಡಿ, ಅಲ್ಲಿ ನಿಲ್ಸಿದ್ರು ನೋಡಿ ಬ್ಯಾರಿಕೇಡ್ಗಳು. ಈ ಬ್ಯಾರಿಕೇಡ್ ಇಲ್ಲಿ ಹಾಕೊಂಡು ಇವ್ರ ಮನೆ ಅಂತ, ಇದು ಮನೆ ಅಂತ. ಏ ಇವ್ರೆ ಇವ್ರೇ ಯಾರು ಹಾಕಿರೋದು ಇದು? ಯಾರು ಹಾಕಿರೋದು ಇದು? ಯಾರು ಹಾಕಿರೋದು? ಯಾರವ್ರು? ಅವರು ನಮ್ ಜೊತೆ ಮಾತಾಡೋದಕ್ಕೆ ಅವರು.
ಸರಿ ಬಿಡಿ ಸರ್, ಆಯ್ತು.
ನೀವು ಅವ್ರ ಪರ್ಮಿಷನ್ ತಗೋಬೇಕಿದ್ದೀನಿ ಹಾಕಕ್ಕೆ ಇಲ್ಲಿ. ಯಾವನ್ರಿ ಅವನು? ಅವನ್ ಯಾರು?
ಬಿಡಿ ಸರ್, ಆಯ್ತು.
ಅವನ್ ಯಾರು ಅವನು ಇಲ್ಲಿಗೆ?
ಹೋಟ್ಲ್ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ರಿ.
ಅವನ್ ಯಾರು ಇಲ್ಲಿಗೆ? ಪಿ ಎಂ ಶಾಸಕರ? ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರ ತಾನೆ ಇಲ್ಲಿ ಪಬ್ಲಿಕ್ ರೋಡ್. ಅವ್ರು ಹೆಂಗ್ ರೈಟ್ಸ್ ಇದೆ ಅದನ್ನ ತೆಗೆದು ಸೈಡ್ಗೆ ಹಾಕೋದಕ್ಕೆ? ಎಲ್ಲಿದೆ ಸೈಡ್ ಹಾಕೋದಕ್ಕೆ? ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ? ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕು ಇಲ್ಲಿ? ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವೋ ಇಲ್ಲಿ? ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ? ಅವನ ಮನೆ ಆದ್ರೂ ಒಳಗಡೆ ಅವ್ನು ಏನಾದ್ರು ಮಾಡ್ಕೊಳ್ಳಿ ಅಲ್ಲಿ. ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ, ಮನೆ ಒಳಗಡೆ ಕೇಳ್ತಾ ಇದ್ದೀನ ನಾನು? ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್, ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಕ್ಕೆ ಇದು ಜಾಗ ಕೊಟ್ಟಿರೋದು, ಬಿ ಬಿ ಎಂ ಪಿ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಅರ್ಥ ಆಗ್ತಾ ಇದೆಯಾ?
ಸರಿ, ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ ಸರ್.
ರಿಕ್ವೆಸ್ಟ್ ಅಲ್ಲ, ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು, ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ. ಅವನ್ ಗಾಂಚಲ್ಲಿ ಇಲ್ಲಿ ನನ್ ಜೊತೆ ಆಟ ಆಡೋದಲ್ಲ, ಅವ್ನ್ ಯಾರೋ ಅನ್ಕೋಬಿಟ್ಟವನೆ. ಸಾರ್ವಜನಿಕರು ಸರ್ ಇದು, ಪ್ಲೀಸ್ ಸರ್. ಯಾರವರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು? ಎಲ್ಲಿ ಇದಾರೇನ್ರಿ ಇಲ್ಲಿ? ಹಾ, ಓಡ ಬಂದಿದ್ರ ಇಲ್ಲಿಗೆ? ಇದ್ರೆ ಬರಲ್ರಿ ಅವ್ರನ್ನ.
ಲಂಚ ಹೋಗುತ್ತಲ್ಲ ಅವ್ರಿಗೆ, ಲಂಚ ಹೋಗುತ್ತೆ.
ಹಾ ಸ್ನೇಹಿತರೆ ನೋಡಿ, ಇವನು ರಾಜಸ್ಥಾನಿ, ಇವನು ಏನ್ ಗಾಂಚಾಲಿಗಳಾಡ್ತಾವ್ ನೋಡಿ. ನೀವೇ ನೋಡಿದೀರ ವಿಡಿಯೋನ? ನಾನು ನ್ಯಾಯ ಕೇಳಿದ್ದು.
ಯಾವಾಗ್ಲೂ ಅರ್ಧ ಅರ್ಧ.
ಹಾ ಹಾ
ಜಾಗ ಇದೆಯಲ್ಲ, ಹಾಕೊಳ್ಳಿ. ಎಷ್ಟೊಂದು ಜಾಗ ಇದೆಯಲ್ಲ ಮನೆಯೊಳಗೆ, ಜಾಗ ಇದೆಯಲ್ಲ ಅಷ್ಟೊಂದು.
ಬರೇ ಪೊಲೀಸ್ ನೀವು ಡಿಪಾರ್ಟ್ಮೆಂಟ್ ಇಲ್ಲಿ ಅವ್ರೇನ್ರಿ? ಹಾ, ಬ್ಯಾರಿಕೇಡ್ ಯಾರು ಹಾಕೋದಕ್ಕೆ ಅವಕಾಶ ಕೊಟ್ರು ಇಲ್ಲಿಗೆ? ಯಾರು ಕೊಟ್ರು ಈ ಬ್ಯಾರಿಕೇಡ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬ್ಯಾರಿಕೇಡ್ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ? ಯಾರು ಕೊಟ್ರು? ಯಾರು ಕೇಳಕ್ ಬಂದ್ರೆ ಅವಾಜ್ ಆಗ್ತಾ ಇದ್ದಾನೆ ಇವನು. ಇಲ್ಲಿ ನಿಂತಿದ್ದ ನೋಡಿ, ಬ್ಲೂ ಶರ್ಟ್. ಹಾಕಿಸ್ತೀನಿ ವಿಡಿಯೋ. Everything is recorded, ಎಲ್ಲ ರೆಕಾರ್ಡೆಡ್. ನೋಡಪ್ಪ, ಇಲ್ಲಿ ಕೇಳಣ್ಣ, ಇಲ್ಲಿ ಕೇಳ್ರಿ, ಕೇಳ್ರಿ, ಇಲ್ಲ ಇಲ್ಲಿ ಕೇಳ್ರಿ, ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್, ಸರ್ ಕೇಳಿ.
ನಿಮ್ ಹುಡುಗ
ಅವರು ಯಾರು ಕೇಳಿ, ಹೇಳಿ ಯಾರು ಸರ್ ಅವನು ಮಾತಾಡಿದ್ದು ಎಲ್ಲ ಕೇಳಿ, ಕೇಳ್ಕೊಳ್ಳಿ. ಯಾರು ಚಾನ ಸಾರ್ವಜನಿಕರು ಸರ್ ಹೇಳಿ ಸರ್, ಹೇಳಿ ಯಾರು ಸರ್? ಕಾನ
ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ.
ಕೇಳಿ. ಆ ಏನ್ ಪ್ರೂಫ್ ಕೇಳೋದು? ಎಲ್ಲ ರೆಕಾರ್ಡ್ ಆಗಿದೆ ಸರ್. ಯಾರು ಮಾತಾಡಿದ್ರು?
ನಾವು ಇಲ್ಲಿನೇ ಹುಟ್ಟಿದ್ದು, ನಾವು ನೂರು ವರ್ಷ ನೂರು ವರ್ಷ ಆಯ್ತು ಇಲ್ಲಿ ಬೆಂಗಳೂರಲ್ಲಿ.
ಏನಿಲ್ಲ ಹುಟ್ಟಿದ್ದು, ಏನಿಲ್ಲ ಹುಟ್ಟಿದ್ದು. ನಾನು ಇಲ್ಲಿ ಕೇಳ್ರಿ. ಅಲ್ಲ ಅಣ್ಣ, ನಾವು ಸಾವಿರ ವರ್ಷ ಆಯ್ತು ಇಲ್ಲಿ, ನಾವು ಸಾವಿರ ವರ್ಷದಿಂದ ಇರೋರು ಇಲ್ಲಿ. ನೀ ನೂರ್ ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋನು ಇಲ್ಲಿ. ನಾನ್ ಸಾವಿರ ವರ್ಷದಿಂದ ಇರೋನು. ನಾನು ಏನ್ ಹೇಳ್ದೆ ನಿನ್ಗೆ? ಏನ್ ಹೇಳ್ದೆ ಹೇಳು? ನಾನು ಬಂದು ನಾನು ಏನ್ ರಿಕ್ವೆಸ್ಟ್ ಮಾಡ್ದೆ?
ನಾನ್ ನಾನೇನ್ ನಿಮ್ಗೆ ಮಾರ್ವಾಡಿ ಯಾರು ಹೇಳಿ?
ಒಂದ್ ನಿಮಿಷ ಇರಿ ಸರ್.
ಮಾರ್ವಾಡಿ ನಾನ್ ಮಾರ್ವಾಡಿ ಇಲ್ಲ, ನಿಂಗೆ ಗೊತ್ತಾ?
ನೀನು ಇನ್ನೇನು ಇನ್ಯಾರು ನೀನು? ಇಲ್ಲ, ಕರೆಕ್ಟಾ?
ಗೊತ್ತಾ ಗೊತ್ತಾ ನಿಂಗೆ?
ಗೊತ್ತಾ? ಗೊತ್ತು ಮಾಡ್ತೀನಿ. ಗೊತ್ತು ಮಾಡ್ಲಿಲ್ಲ ಅಂದ್ರೆ ನನ್ನ ಮೀಸೆ ಚೇಂಜ್ ಮಾಡ್ಕೋತೀನಿ. ಗೊತ್ತು ಮಾಡಿಸ್ತೀನಿ ನಾನು. ಗೊತ್ತು ಮಾಡಿ ನಾನ್ ಕೇಳಿದ್ದು. ಏ, ಇಲ್ಲಿ ಕೇಳಪ್ಪ, ಇಲ್ಲಿ ಇದು ಸಾರ್ವಜನಿಕ ಜಾಗ.
ನಿಮ್ಮ ಹತ್ರ ಮಾತಾಡ
ನಾನು ಒಂದ್ ನಿಮಿಷ ಕೇಳಿ ಸರ್, ಇದು ಸಾರ್ವ ಇಲ್ಲಿ ಕೇಳಿ ಸರ್, ರಿಕ್ವೆಸ್ಟಿಂಗ್ ಅಲ್ಲ. ನಾನು ಏನ್ ಮಾಡಿದೆ ಬಂದು ಸರ್, ನಾನು ಏನ್ ಬಂದೆ, ಪಬ್ಲಿಕ್ ಪ್ಲೇಸ್ ಇದು, ಪಬ್ಲಿಕ್ ಪ್ಲೇಸ್. ಇರಿ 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 ಸರ್, ಎಲ್ಲ ಕಾರ್ಗಳು ತರ್ತಾರೆ. ಇಲ್ಲಿ ನೋಡ್ತಾ ಇದ್ರಲ್ಲ ಸರ್ ಕಾರ್ಗಳು, ಆಯ್ತಾ? ಕಾರ್ಗಳು ತಂದು ಇಲ್ಲಿ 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 ನಿಲ್ಸ, ಕಾರ್ ನಿಲ್ಸ್ತಾರೆ ಇಲ್ಲಿ. ಹೋಟ್ಲಿಗೆ ಹೋಗ್ಬೇಕು ಎಲ್ಲ ಸರ್. ಇವ್ರ ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ, ನಾಳೆ ಇದೇ ಮನೆ ಮುಂದೆ ಬರ್ತೀವಿ. ಅರ್ಥ ಅರ್ಥ ಸರ್? ಅಡ್ಡ ಹಾಕೋ ಇದನ್ನ ನೋಡಿ, ಹಿಂಗ್ ಅಡ್ಡ ಹಾಕೊಂಡಿದ್ದಾರೆ, ಇದನ್ನ ಅಡ್ಡ ಹಾಕೊಂಡಿದ್ದಾರೆ. ಕರೆಕ್ಟಾ ಸರ್? ಇವನ್ ಯಾವ ಸರ್ ಅಡ್ಡ ಹಾಕೊಳ್ಳೋದಕ್ಕೆ? ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು? ಇವನ್ಗೆ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ? ಇವ್ನ್ಗೆ ಏನ್ ರೈಟ್ಸ್ ಇದೆ? ನಾನೇನಂದೆ, ತೆಗಿಯಪ್ಪ ಅದನ್ನ, ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಎತ್ತದೆ. ತಪ್ಪೇನಿದೆ? ತಪ್ಪೇನಿದೆ ಇದರಲ್ಲಿ?
ಏತಿಕ್ ಸರ್ ಆಗ್ಬೇಕು ಇದು?
ಹ, ಏನಕ್ಕೆ ಹಾಕ್ಬೇಕು?
ಏತಿಕ್ ಆಗ್ಬೇಕು?
ಇದ್ದೆ ವಿಡಿಯೋ ಮಾಡಿದ್ದೀನಿ, ವಿಡಿಯೋದಲ್ಲಿದೆ, ವಿಡಿಯೋದಲ್ಲಿದೆ ಸರ್. ನಾನ್ ಕೇಳೋದು ಇದನ್ನ ತೆಗಿಬೇಕು. ಇದು ಸಾರ್ವಜನಿಕ ಜಾಗ, ಇದು ನಾನೊಬ್ಬ ನಿಲ್ಸಲ್ಲ ಸರ್ ಇಲ್ಲಿ.
ಆಸ್ತಿ ಎಲ್ಲ ಇದೆ.
ಸ್ನೇಹಿತರೆ, ಇವ್ರು.
ಫುಲ್ಲು ಇವನ್ ಮನೆ ನೋಡ್ಕೊಳ್ಳೆ, ಮನೆ ನೋಡ್ಕೊಳ್ಳೆ, ಮನೆ ನೋಡ್ಕೊಳ್ಳೆ,
ತೆಗಿರಿ ತೆಗಿರಿ.
ನೋಡ್ಕೊಳ್ಳೆ. ಈ ಒಂದು ಮನೆ ಇಲ್ಲೇ ಫುಟ್ಪಾತ್ ಇದು. ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ, ಬರ್ರಿ ರೇ ತೋರಿಸ್ತೀನಿ ಅವ್ರಿಗೆ ಕತೆನ. ಇದು ಫುಟ್ಪಾತ್. ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಾದ್ರೆ ನಾನ್ ಕೇಳಿದೆ, ನೋಡಪ್ಪ ಇದು ಸಾರ್ವಜನಿಕರ ಜಾಗ, ದಯವಿಟ್ಟು ಇಲ್ಲಿ ಕಾರ್ಗಳು ನಿಲ್ಸೋದಕ್ಕೆ ನಿನ್ ಮನೆ ಅಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದಿರಾ. ನಾನ್ ಫ್ಯಾಮಿಲಿ ಜೊತೆ ಇದ್ದೀನಿ, ಬಟ್ ಈಗ ಅವ್ರಿಗೆ ಪರಿಚಯ ನಾನ್ ಮಾಡಿಸ್ತೀನಿ. ನನ್ ಪರಿಚಯ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ. ಸರ್ ಕರೆಕ್ಟ್ ಅಲ್ಲ ಸರ್, ನಾನು ಕೇಳಿರೋದು ಕರೆಕ್ಟ್ ಅಲ್ವಾ?
Hundred percent correct
Hundred percent correct ಅಲ್ಲ.
ತಪ್ಪ್ಯಾರು ಸರ್? ಅವನ್ ತಾನೇ ಬಂದು ಎದೆ ಮುಟ್ಟಿದ್ದು.
ಸರ್, ಅವಂದೇ ತಪ್ಪು.
ನಾನಲ್ಲಿ ಟೀ ಕುಡ್ಕೊಂಡು ನೋಡಿದೆ, ಅದಕ್ಕೆ ಬಂದೆ ನಿಮ್ ನೋಡಿ.
ಅಲ್ಲ,
ಕರೆಕ್ಟ್ ನಾನು ಹೇಳ್ತಾ ಇರೋದು. ತರ್ತಾನಲ್ಲ?
ಅವ್ರ ಅಪ್ಪನ ಮನೆ ಆಸ್ತಿನ ಇದೆಲ್ಲ.
ಅಣ್ಣ ಹೋಗ್ಲಿ, ಫ್ಯಾಮಿಲಿ
ಇಲ್ಲ ಸರ್, ಅವನು ಅವನ ಆಟ ಅವನು ಅವನು ಆಡ್ಕೊಂಡಿರ್ಬೋದು.
ಕೇಳಿ, ಫ್ಯಾಮಿಲಿ ಇದೆ, ನಿಮ್ ಮನೆಗೆ ಹೋಗಿ.
ಇಲ್ಲ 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 ಇಲ್ಲ
ಏ ಇಲ್ಲ ರೀ, ಅವ್ರ ಅಪ್ಪನ ಮನೆ ಇದು.
ಡೀಲ್ ಮಾಡ್ತಾರೆ, ಕಳಿಸ್ತಾರೆ.
ಇಲ್ಲ ಇಲ್ಲ ಮಾಡ್ತೀವಿ ಸರ್. ಎಳ್ಕೊಂಡ್ ಬಂದ್ ಒಳಗಡೆ ಕೂರ್ಸ್ಬೇಕು. ನೋಡ ಅವ್ನು ಇದ ನೋಡಿ, ಅವನು ಅವ್ನು ನೋಡಿ, ಅವನು ಅವನು ಇಲ್ಲಿ ನೋಡಿಲ್ಲ, ಅವನವನವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ, ಇಲ್ಲಿ ಮೇಲೆ ನಡೆಯೋದೇ ಬೇರೆ. ಇಲ್ಲಿ
ಒಬ್ರಿಗೂ ಮರ್ಯಾದೆ ಕೊಟ್ಟು ಮಾಡಲ್ಲ ಗಾಡಿ.
ಕೇಳೆ, ಮಾತಾಡಿ ಸರ್.
ಮಾತಾಡಿ ಅಣ್ಣ, ಯಾವ
ನೋಡಿ ಎಷ್ಟು ಜನ ನಿಂತಿದ್ರ ಹೊಡಿಯಕ್ಕೆ. ನನ್ನ ಒಬ್ಬನಿಗೆ ನಾಲ್ಕು ಜನ ನನ್ನಂಗೆ ನನಗೆ ಹೊಡೆಯೋದಕ್ಕೆ ಬಂದಿರತಕ್ಕಂಥದ್ದು.
ಫುಲ್ ಹಾಕಿದ್ದೆ ಬ್ಯಾರಿಕೇಡ್ ಇಲ್ಲಿ ಫುಲ್ ಹಾಕಿತ್ತು
ಇವನ್ ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನ್ ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ, ನನ್ನ ಪರವಾಗಲ್ಲ
ಒಂದು ಹೇಳ್ತೀನಿ ಸರ್, ನಮ್ಮವರೆಲ್ಲ ಇವ್ರಿಗಿಂತ ಸಪೋರ್ಟ್ ಮಾಡ್ಬಿಟ್ಟು ಹಾಳು ಮಾಡಿ ಕೊಟ್ರು ನಮ್ಮ ಬೆಂಗಳೂರ್ನ.
ಇವಾಗ ಎಕಡೆ ತಗೊಂಡು ಹೊಡಿತಾ ಇದ್ದೆ ನನ್ ಮಗನಿಗೆ ಮೈ ಮುಟ್ಬಾರ್ದು ಅಂತ.
ಸರ್. ಒಂದು ತಿಳ್ಕೊಳ್ಳಿ, ನಾನ್ ಜವಾಬ್ದಾರಿ
ನಿಲ್ಸಕ್ಕೆ ಇಲ್ಲ, ಜಾಗ ಇಲ್ಲ.
ಸರ್, ಅವ್ರ ಅಪ್ಪನ ಮನೆ
ಅವರ
ಅದನ್ನ ಇವ್ರು ಬಂದಾಗ ಕೇಳೋದಲ್ಲ, ನೀವೆಲ್ಲರೂ ಕೇಳ್ಬೇಕಿತ್ತು.
ನಿಲ್ಸ್ಕೊಳ್ಳೋದು ಕಷ್ಟ ನನ್ ಮಗಂದು.
ಕೇಳ್ಬೇಕಿತ್ತು, ನೀವೆಲ್ಲ ಕೇಳ್ಬೇಕಿತ್ತು ಅದನ್ನ.
ಕೇಳಿ ಗಲಾಟೆ ಆಗಿ ಕಂಪ್ಲೇಂಟ್ ಆಗಿದೆ.
ಹ್ಞೂ ಅಣ್ಣ, ಆದ್ರೆ
ಕಂಪ್ಲೇಂಟ್ ಆಗಿ ಹಾ ಅದನ್ನ ಮಾಡಕ್ ಯಾರು
ಕಂಪ್ಲೇಂಟ್ ಅಲ್ಲ ಸರ್. ಸರ್ ಇಲ್ಲಿ ಕೇಳಿ, ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರ್ಸಿದ್ರೆ ಬಚಾವ್, ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿದ್ರು ಅಷ್ಟೇ. ಅವನು ಅವನು ಇನ್ನೂ ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ.
ಸರ್? ಇದು ಕಂಪ್ಲೇಂಟ್ ಸುಮಾರು ಸಲ ಆಗಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸರ್ಕಾರ ಸಪೋರ್ಟ್ ಮಾಡಲ್ಲ. ಇಲ್ಲಿ ಒಳಗಡೆ ಹೋಗಿ ಕೆಲಸ ಆಗುತ್ತೆ ಅದು.
ಸರ್ಕಾರ ಅಲ್ಲ ಸರ್ ಬಂದಿರೋದು, ಸಂಘಟನೆಗಳು, ಕನ್ನಡ ಸಂಘಟನೆಗಳು.
ಅಲ್ಲಲ್ಲ, ನಾನು ಹೇಳ್ತಾ ನೀವು ನೀವು ಇವತ್ತು ನಾವು ಏನು ಕಂಪ್ಲೇಂಟ್ ಮಾಡಿದ್ರೆ ಯಾರು ಸಪೋರ್ಟ್ ಮಾಡಲ್ಲ.
ಹಾ ಕೇಳಲೇಬೇಕು, ಕೇಳಲೇಬೇಕು ಸರ್. ಕರ್ಕೊಂಡೋಗಿ ಅವ್ರನ್ನ, ಕರ್ಕೊಂಡು ಹೋಗ್ಬೇಕು ನಮ್ಮ ಎದುರಿಗೀಗ ಕರ್ಕೊಂಡೋಗಿ. ನೀವು ಕರ್ಕೊಂಡು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳ್ಬಿಡಿ ಕರ್ಕೊಂಡು ಹೋಗಲ್ಲ ಅಂತ ಅವ್ರನ್ನ. ಕರ್ಕೊಂಡೋಗಿ ಸರ್, ಕರ್ಕೊಂಡೋಗಿ ಅವ್ರನ್ನ, ಕರ್ಕೊಂಡೋಗಿ ಸರ್ ಅವ್ರನ್ನ. ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ, ಕರ್ಕೊಂಡೋಗಿ ಅವ್ರನ್ನ ಸರ್, ಕರ್ಕೊಂಡೋಗಿ ಅವ್ರನ್ನ, ಕರ್ಕೊಂಡೋಗಿ, ಕರ್ಕೊಂಡೋಗಿ ಹೇಳ್ತೀನಿ ಅವ್ರನ್ನ. ಕರ್ಕೊಂಡೋಗಿ, ಕರ್ಕೊಂಡೋಗಿ ಇಬ್ರು ಕೂರ್ಸ್ಕೊಳ್ಳಿ, ಇಬ್ರು ಹೇಳ್ತೀನಿ. ಕರ್ಕೊಂಡೋಗಿ, ಕರ್ಕೊಂಡೋಗಿ,
ನೀವು ಸಪೋರ್ಟ್
ಕರ್ಕೊಂಡೋಗಿ, ಕರ್ಕೊಂಡೋಗಿ.
ಸರ್ ವೆಹಿಕಲ್ ಇಲ್ಲ, ಎಲ್ರು ಹಂಗೆ ಮಾಡ್ತೀರಾ? ಕರ್ಕೊಂಡೋಗಿ ಒಳಗೆ ಹಾಕೊಳ್ಳಿಕ್ಕೆ ಅವ್ರಿಗೆ ಕೇಳ್ತೇನೆ, ಕರ್ಕೊಂಡೋಗಿ. ಪರ್ಸನಲ್ ವೆಹಿಕಲ್ ಇಲ್ಲ, ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ. ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ. ನಾನ್ ಬರ್ತೇನೆ, ನಾನ್ ಕಂಪ್ಲೇಂಟರ್, ಅವ್ರನ್ನ ಕರ್ಕೊಂಡೋಗಿ, ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ. ಸರ್ ಕನ್ವಿನ್ಸ್ ಮಾಡಬೇಡಿ, ಕನ್ವಿನ್ಸ್ ಮಾಡಬೇಡಿ, ಕನ್ವಿನ್ಸ್ ಮಾಡಂಗಿಲ್ಲ. ಕರ್ಕೊಂಡೋಗಿ ಅವ್ರನ್ನ ಫಸ್ಟ್ ಸರ್, ಕರ್ಕೋರಿ ಅವ್ರನ್ನ ಒಳಗೆ.
ಕನ್ವೀನಿಯನ್ಸ್ ಮಾಡೋಕ್ಕೂ ಬಿಡಬೇಡಿ,
ಬಿಡ್ಬೇಡಿ. ಇಲ್ಲಿ ಹೇಳ್ತಾ ಇದ್ದೀನಿ, ಕರ್ಕೊಳ್ಳಿ ಸರ್. ಯಾಕೆ ಎದುರ್ಕೋತಾ ಇದೀರಿ ಅವ್ರಿಗೆ? ಕರ್ರಿ ಮತ್ತೆ. ಎದುರ್ಕೋತಾ ಇದೀರಿ ಅಂದ್ರೆ ಹೇಳ್ರಿ, ಎದುರ್ಕೋತಾ ಇದೀವಿ ಅಂತ ಹೇಳಿ. ಮತ್ತೆ ಹೇಳಿ, ಕರ್ರಿ. ಒಳಗಡೆ ಹೋಗ್ತಾ ಇದಾರೆ, ಕರ್ಸಿ, ಕರ್ರಿ ಅವ್ರನ್ನ.
ಆ ಹುಡುಗರು
ಎದುರ್ಕೋತಾ ಇದೀರ ಅವ್ರಿಗೆ?
ಕರ್ಸಕ್ ಹೇಳಿ, ನ್ಯೂಸ್ ಅವ್ರನ್ನ ಕರ್ಸೋಣ ಅಂತ ಇರ್ರಿ.
ಕರ್ಕೊಂಬನ್ನಿ ಹೇಳ್ತೇನೆ, ಕರ್ಕೊಂಬನ್ನಿ.
ನ್ಯೂಸ್ ಅವ್ರ ಕರ್ಸೋಣ, ನ್ಯೂಸ್ ಅವ್ರ ಕರ್ಸೋಣ.
ಕರ್ಸ್ಲೇಬೇಕು, ಅವ್ರು ಬರ್ಲೇಬೇಕು ಅವ್ರಿಗೆ. ಇದು ಪಾರ್ಕಿಂಗ್ ಪ್ಲೇಸ್ ಸ್ನೇಹಿತರೆ. ಹೊಡಿಯಕ್ಕೆ ನಾಲ್ಕು ಜನ ಹೊಡಿಯಕ್ ಬಂದಿರೋದು ನನ್ಗೆ, ನಾಲ್ಕು ಜನ. ನಮ್ಮ ಟೀಮ್ ನ ತಾಕತ್ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ಕನ್ನಡಿಗರ ತಾಕತ್ ಗೊತ್ತಿಲ್ಲ, ತೋರ್ಸೋಣ ಅವ್ರಿಗೆ. ಇನ್ಮೇಲೆ ಯಾವತ್ತೂ ಸಹ ಸರ್ ಇಲ್ಲಿ ಯಾರೋ ಅವ್ರ ಹೋಟೆಲ್ನ ಕರೆದ್ಬಿಡಿ, ಅವ್ರಿಗೂ ಇವ್ರಿಗೂ ಹೇಳ್ಬಿಡಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಹಾಕೂಡ್ದು ಸರ್. ಇಲ್ಲಿ ಅವ್ರದಲ್ಲ ಜಾಗ ಇದು,
ಆ ಹೋಟ್ಲವ್ರದ್ದು ಅವ್ರದ್ದು ಪ್ರಾಬ್ಲಮ್ ಆದ್ರೆ ಅವ್ರವ್ರ ತಿಗಾಕಿಸ್ಬೇಕು.
ಅವ್ರು ಏನಾರು ಮಾಡ್ಕೊಳ್ರಿ, ನಾನು ಹೇಳ್ತಾ ಇರೋದು.
ಪಬ್ಲಿಕ್ ಯಾಕೆ ತೊಂದರೆ ಕೊಡ್ಬೇಕು? ಪಬ್ಲಿಕ್ ಹೇಗೆ ಅಂತ ತೊಂದರೆ ಕೊಡ್ಬೇಕು? ಅವ್ರ ತಿಗ ಅವ್ರು ಏನ್ ಬೇಕೋ ಮಾಡ್ಕೊಳ್ಳಿ. ಪಕ್ಕ ಪಕ್ಕ
ಅವ್ರಲ್ಲಿ ನಿಮ್ಗೆ ಗೊತ್ತಾಗಲ್ವಾ ಸರ್? ನಮ್ದೆಲ್ಲ ಬೈಕ್ ತಗೊಂಡ್ ಹೋಗ್ತೀರಾ, ಎಲ್ಲ ಮಾಡ್ತೀರಾ ಸರ್?
ಬೈಕ್ ತಗೊಂಡೋಗೋದಲ್ಲಪ್ಪ, ಕೇಳೋ ಪಾಪ ಅದ್ ಏನಾಯ್ತು ಏನು ನೋಡೋಣ, ಕ್ಯಾಮ್ರಾ ಇದೆ.
ಹಾ, ಮತ್ತೆ ಏನಕ್ಕೆ ಅಲ್ಲಿ ಬ್ಯಾರಿಕೇಡ್ ಏನಕ್ಕೆ ಹಾಕ ಕೊಡ್ತೀರಾ ಸರ್? ಏನಕ್ಕೆ ಕೊಡ್ತೀರಾ ಹೇಳಿ ಸರ್?
ಪಬ್ಲಿಕ್ ಸಿಗ್ತದೆ ಸರ್ ಇಲ್ಲಿ, ಪಬ್ಲಿಕ್
ಪಬ್ಲಿಕ್ ನಮ್ ಜಾಗ ಸರ್ ಇದು.
ಆಯ್ತಪ್ಪ.
ಎಲ್ಲ ಹಾಕೊಂಡ್ಬಿಟ್ಟಿದ್ದಾರೆ ಮುಂದೆ.
ಹಾ, ಅದು
ಸ್ನೇಹಿತರೆ, ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ.
ಎಲ್ಲ ಕಡೆ ಅದೇ ಮಾಡ್ತೀರಾ, ಮಾಡ್ತೀರಾ, ಎಲ್ಲ ಮಾಡ್ತೀರಾ ಸರ್?
ನಾನು ಕೇಳಿದ ನ್ಯಾಯ, ತಪ್ಪು ಮಾಡಿಲ್ಲ, ನ್ಯಾಯ ಕೇಳಿದ್ದೇನೆ. ಇಲ್ಲಿರ್ತಕ್ಕಂಥ ಎಲ್ಲಾ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥದ್ದು ನಾನು.
ಯಾವ್ದೆಲ್ಲ ಒಂದೇ ಸರ್, ಎಲ್ಲ ಒಂದೇನೆ ಮಾಡ್ತೀರಾ, ಇವ್ರು
ಇವನೆಲ್ಲಿಂದ ನಾವು ಬಂದು ನನ್ನ ಮೇಲೆ ಕೈ ಇಡ್ತಾನೆ, ನನ್ನ ಮೇಲೆ ಕೈ ಇಡ್ತಾನೆ ಅವನು.
ಗಾಡಿ ಹಾಕೋಕೆ ಜಾಗನೇ ಇಲ್ವಲ್ಲ ಇಲ್ಲಿ.
ಸರ್. ರಿಕ್ವೆಸ್ಟಿಂಗ್ ಇರ್ಲಿ ಸರ್, ಪರವಾಗಿಲ್ಲ ಸರ್. ಹೆಂಗಿದೆ ರಿಕ್ವೆಸ್ಟಿಂಗ್?
ಸ್ನೇಹಿತರೆ, ಪೊಲೀಸ್ ಅವ್ರನ್ನ ಅವರೇ ಕಳಿಸಿ, ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ, ಹೋಗ್ಲಿ ಅವರು. ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರನ್ನೆಲ್ರನ್ನೂ ಅವರ ಜವಾನ್ರು, ಅವ್ರ ಗುಲಾಮ್ರು ಅನ್ನೋ ತರ ಬಿಂಬಿಸ್ಕೊಂಡು ಕೂತಿದ್ದಾರೆ.
ಇಲ್ಲಿಂದ ಫುಲ್ ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಎಲ್ಲ ಮನೆಗಳಲ್ಲಿ ಗಾಡಿ. ಅಟ್ಲೀಸ್ಟ್ ಹೊರಗಡೆಯಿಂದ ಬಂದು ಯಾರೋ ನಿಂತ್ಕೋಬೇಕು.
ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು, ಇದು ಘಟನೆ ಇದು. ಮಾರ್ವಾಡಿನ ಮಾರ್ವಾಡಿ ಅಂತ ಇನ್ನೇ ನಮ್ಮವನು ಅನ್ಲ ನಾನು, ನಮ್ಮವನು ಅನ್ಲ ನಾನು. ಆ ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರೆ ನಮ್ಮನ್ನ. ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು.
ನೀವೇನು ಅಡ್ರೆಸ್ ಕೇಳಿ.
ಸರ್, ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡೋದಕ್ಕೆಲ್ಲ ನೀವು ಬಂದಿರೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅದನ್ನೇ ಅದನ್ನೇ ನಾನು ಹೇಳೋದು, ಅದನ್ನೇ ಹೇಳ್ತಿರೋದು. ನಾರ್ಮಲ್ ಜನ
ಎಲ್ರೂ ಜೊತೆಗೆ ನಿಂತಿದ್ದಾರೆ. ಇದು ಇವನ್ ಮನೆ, ಇದು ಇವನ್ ಮನೆ. ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಇವನ್ ಮನೆ. ಆದ್ರೆ ಜಾಗ ನಾ- ಮಾತಾಡ್ತಾ ಇರೋದು ನೋಡಿ, ಇದು ಸಾರ್ವಜನಿಕ ಜಾಗ. ಈ ಜಾಗ, ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ? ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರಲ್ಲ, ಬ್ಯಾರಿಕೇಡ್ ಹಾಕೊಂಡು ಇವನ್ ಮನೆ ಅನ್ನೋ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದಾರೆ ನೋಡಿ, ಕರ್ಕೊ ಬರ್ತಾ ಇದ್ದಾನೆ. ಬಾರಪ್ಪ, ಫುಲ್ ಹೀರೋ ಹೀರೋ ನೀನೇ ಅಲ್ವಾ ಹೀರೋ? ಬಾ, ಗ್ರೀನ್ ಶರ್ಟ್, ಬಾ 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 ಬಾ. ಪೊಲೀಸ್ ಕಂಪ್ಲೇಂಟ್ ಬನ್ನಿ. ಆ? ಇಲ್ಲ ಇಲ್ಲ, ಕರ್ಸ್ಕೊಳ್ಳಿ, ಬರಲ್ಲ. ಅವನೆಲ್ಲ ಇನ್ನೊಬ್ಬ ಎಲ್ಲಿ? ಏ ಇನ್ನೊಬ್ರಲ್ಲಿ, ಇನ್ನೊಬ್ರಲ್ರಿ ಅವರು, ಇನ್ನೊಬ್ರು ಇನ್ನೊಬ್ರು ಬರಳೆ, ಇನ್ನೊಬ್ರು ಬರಳೆ. ಇನ್ನೊಬ್ಬ ಓನರ್ ಯಾರೋ ಇದ್ನಲ್ಲ, ಏ ಗಾಡಿ ಅಲ್ಲಲ್ಲಪ್ಪ, ಅವ್ರು ಬರಳೆ ಅವ್ರನ್ನ. ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ? ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ. ನಡ್ರಿ ಸರ್, ನಡ್ರಿ. ಆಮೇಲೆ ಸರ್, ಅಲ್ಲೊಂದ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬ್ಯಾರಿಕೇಡ್ ಹಾಕ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ. ಪುನಃ ಅದಕ್ಕೆ ತೊಂದರೆ ಆಗುತ್ತೆ. ದಯವಿಟ್ಟು ಹೇಳ್ಬಿಡಿ ಸರ್, ಪ್ಲೀಸ್ ಹೇಳ್ಬಿಡಿ, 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 ಹೇಳ್ತೇನೆ. ಇನ್ಯಾವತ್ತೂ ಇಲ್ಲಿ ಯಾರು ಹಾಕ್ಬಾರ್ದು ಸರ್ ಇಲ್ಲಿ, ದಯವಿಟ್ಟು ಆಗೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು.